Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಏನಾದರೂ ಅಡೆತಡೆ ಇದ್ದರೂ ಕೂಡ ನಮ್ಮ ಹತ್ರ ತಿಳಿಸ್ಬೇಕು. ನಾವು ಸರ್ಕಾರದೊಟ್ಟಿಗೆ ಹೋರಾಟ ಮಾಡೋದಾದ್ರೆ ಹೋರಾಟ ಮಾಡಿ, ಇಲ್ಲದಿದ್ರೆ ನಾವೆಲ್ಲರೂ ನಮ್ಮ ಸಲಹೆಗಳನ್ನು ಕೊಡುವುದರ ಮುಖಾಂತರ.
ಬೇಕಾದಷ್ಟು ಮೂರು ವರ್ಷದಿಂದ ಇಲ್ಲಿ ಬಂದು ಪುಕಾರ ಹೇಳೋದು, ಹೋಗೋದು ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಇಲ್ಲಿ ಬಂದರೆ ಹೇಳ್ತಾರೆ, ನಿಮ್ಮಲ್ಲಿ ರಿಸರ್ವ್ ಫಾರೆಸ್ಟ್ ಎನ್ಕ್ರೋಚ್ ಆಗಿದೆ, ನೀವು ಅದನ್ನು ಬಿಡಿಸ್ಕೊಡಿ, ನಾವು ಬ್ಯಾರಿಕೇಡ್ ಹಾಕ್ತೇವೆ. ಇದು ಮಾತು.
ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡು ಬಡ್ಜೆಟ್ ಅಲ್ಲಿ ಮಲೆನಾಡು ಪ್ರದೇಶಗಳಿಗೆ ಅಂದಾಜು ಐನೂರರಿಂದ ಆರ್ನೂರು ಕೋಟಿ ರೈಲ್ವೆ ಬ್ಯಾರಿಕೇಡ್ಗೆ ಅಂತೇಳಿ ಮೀಸಲಿಡಲಾಗಿತ್ತು. ಕೆಲಸಗಳು ಯಾಕಾಗ್ಲಿಲ್ಲ?
ಹಸು ಹಸುವನ್ನು ನಮ್ಮ ಹುಲಿ ಹಿಡೀತಂದ್ರೆ ನಮಗೆ ಹಸುವಿಗೆ ಹಸುವೇ ಬೇಕು. ಹಸುವಿಗೆ ಹಸು ಅಲ್ಲದೆ ನಮಗೆ ನಿಮ್ಮ ದುಡ್ಡು ಗುಡ್ಡು ಯಾವುದು ಬೇಡ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ಇವತ್ತು ಪೊನ್ನಂಪೇಟೆ ತಾಲೂಕಿನ ವಿವಿಧ ಭಾಗದಲ್ಲಿ ಕಾಡಾನೆಗಳ ಹಾವಳಿ ಅತ್ಯಂತ ಹೆಚ್ಚಾಗಿ ರೈತರಿಗೆ, ಸಾರ್ವಜನಿಕರಿಗೆ ಬಹಳನೇ ಹಿಂಸೆ ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜಕೀಯ ರಹಿತವಾಗಿ ಸಾಕಷ್ಟು ಮಂದಿ ಈ ಒಂದು ಪೊನ್ನಂಪೇಟೆ ಅರಣ್ಯ ಕಚೇರಿ ಮುಂಭಾಗದಲ್ಲಿ ಧಾವಿಸಿದ್ದಾರೆ. ಸಮಸ್ಯೆಗಳಿಗೆ ಪರಿಹಾರನ ಕೇಳಬೇಕು ಅಂತೇಳಿ ಎಲ್ಲರೂ ಒಟ್ಟಾಗಿ ಇಲ್ಲಿಗೆ ಬಂದಿದ್ದಾರೆ. ಗ್ರಾಮಸ್ಥರೆಲ್ಲರೂ ಸೇರಿದ್ದಾರೆ. ಬನ್ನಿ, ಪೊನ್ನಂಪೇಟೆ ಅರಣ್ಯ ಕಚೇರಿ ಮುಂಭಾಗದಲ್ಲಿ ಯಾವ ರೀತಿ ಪ್ರತಿಭಟನೆ ಅಥವಾ ಮನವಿ ಪತ್ರಗಳನ್ನ ಸಲ್ಲಿಸ್ತಾರೆ ಅನ್ನೋದನ್ನು ನಾನೀಗ ತಿಳಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ನಾನೀಗ ಇದ್ದೀನಿ ಪೊನ್ನಂಪೇಟೆ ವಲಯ ಅರಣ್ಯ ಅಧಿಕಾರಿಯ ಕಚೇರಿಯ ಮುಂಭಾಗದಲ್ಲಿ.
ಕಚೇರಿಗೆ ಇಲಾಖಾ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ಭಾಗದ ಅರಣ್ಯದಿಂದ ಬರ್ತಕ್ಕಂಥ ಆನೆಗಳ ಹಾವಳಿ ಏನಿದೆ ಅದನ್ನ ತಕ್ಷಣ ಅದನ್ನ ನಿಲ್ಲಿಸುವಂತ ಒಂದು ಕೆಲಸವನ್ನ ಮಾಡಬೇಕು. ಹಾಗೂ ಇದರ ಭಾಗವಾಗಿ ಏನು ಕಬ್ಬಿಣದ ತಡೆಗೋಡೆಯನ್ನ ಮಾಡಲಿಕ್ಕೆ ಸರ್ಕಾರದಿಂದ ಈಗಾಗಲೇ ಗುದ್ದಲಿ ಪೂಜೆಯನ್ನ ಮಾಡಿದ್ದಾರೆ. ಗುದ್ದಲಿ ಪೂಜೆ ಆಗಿನೂ ಕೂಡ ಆರು ತಿಂಗಳುಗಳು ಕಳೆದಿದೆ. ಇದನ್ನ ತಕ್ಷಣ ಕ್ರಮವನ್ನು ವಹಿಸಿ ಬೇಲಿಯನ್ನ ನಿರ್ಮಿಸುವುದರ ಮುಖಾಂತರ ನಮಗೆ ಪರಿಹಾರವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸಲಿಕ್ಕಾಗಿ ನಾವು ಬಿ ಶೆಟ್ಟಿಗೇರಿ ಮತ್ತು ಬೇಗೂರು ಹಾಗೂ ಚೀನಿವಾಡ, ಪೊನ್ನಂಪೇಟೆ, ಕುಂದ ಈ ಭಾಗದ ಎಲ್ಲ ಗ್ರಾಮಸ್ಥರು ನಾವಿವತ್ತು ಸಾಂಕೇತಿಕವಾಗಿ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕಾಗಿ ನಾವಿಲ್ಲಿ ಸೇರಿದ್ದೇವೆ. ಮುಂದಿನ ದಿನದಲ್ಲಿ ನಮ್ಮ ಹೋರಾಟವನ್ನ ತೀವ್ರಗೊಳಿಸುವವರಿದ್ದೇವೆ. ಇಡೀ ಕೊಡಗು ಜಿಲ್ಲೆಯಲ್ಲಿ ವ್ಯಾಪಿಸಿರ್ತಕ್ಕಂಥ ಈ ಕಾಡಾನೆ ಹಾವಳಿ, ವನ್ಯಮೃಗಗಳ ಹಾವಳಿಯನ್ನ ಸರ್ಕಾರದ ವತಿಯಿಂದ ಅನುದಾನವನ್ನು ತಂದು ಇದನ್ನ ತಡೆಗಟ್ಟಲಿಕ್ಕೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು. ಕೇವಲ ಬೂಟಾಟಿಕೆಯ ರೀತಿಯಲ್ಲಿ ಗುದ್ದಲಿ ಪೂಜೆಯನ್ನ ಮಾಡಿ ನಮ್ಮ ಯಾವುದೇ ಒಂದು ರೀತಿಯ ಆನೆಗಳು ನಾಡಿಗೆ ಬರೋದನ್ನ ತಪ್ಪಿಸುವಂಥದ್ರಲ್ಲಿ ವಿಫಲರಾಗಿದ್ದೇವೆ ನಾವು. ಅದನ್ನ ತಕ್ಷಣ ತಡೆಗಟ್ಟಬೇಕು ಅಂತ ನಾವೆಲ್ಲ ಗ್ರಾಮಸ್ಥರು ಒತ್ತಾಯಿಸ್ಲಿಕ್ಕಾಗಿ ಇವತ್ತು ಸಾಂಕೇತಿಕವಾಗಿ ಫಾರೆಸ್ಟ್ ಇಲಾಖೆಗೆ ಬಂದಿದ್ದೇವೆ. ಮುಂದಿನ ದಿನದಲ್ಲಿ ನಮ್ಮ ಹೋರಾಟವನ್ನ ತೀವ್ರಗೊಳಿಸುವವರಿದ್ದೇವೆ. ನಾವು ಇವರಿಗೆ ಒಂದು ತಿಂಗಳ ಗಡುವನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಮತ್ತು ನಮ್ಮ ಎಲ್ಲ ಗ್ರಾಮಸ್ಥರಿಗೆ ಸ್ಥಳೀಯ ಫಾರೆಸ್ಟ್ ಅಧಿಕಾರಿಗಳು ಈವರೆಗೆ ಕೈಗೊಂಡಿರುವ ಕಾಮಗಾರಿಗಳು ಮತ್ತು ಅದಕ್ಕೆ ಕೈಗೊಂಡಿರುವಂಥ ಟೆಂಡರಿನ ಪ್ರಕ್ರಿಯೆಗಳನ್ನು ನಮಗೆ ತಿಳಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೇವೆ.
ಗೋಪಾಲ್ ಅಂತೇಳಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ತಿತಿಮತಿ. ಈಗ ಬೇಗೂರು ಚೀನಿವಾಡದಲ್ಲಿ ಎಡ್ಜೈನಿಂಗ್ ಏರಿಯಾ ಬಂದು ವೈಲ್ಡ್ ಲೈಫ್ ಮಾವು ಮಡಿಕೇರಿ ಬರುತ್ತೆ. ಸೊ ಏನು ನಾವು ಆನೆ ಇದ್ದ ಸಮಯದಲ್ಲಿ ಮಾಹಿತಿ ಬಂದರೆ ನಾವು ಕಳಿಸ್ಕೊಡ್ತೀವಿ, ಆ ಪುನಃ ಕಾಡಿಗೆ ಓಡಿಸ್ತೀವಿ, ಎರಡು ದಿವಸದಲ್ಲಿ ಪುನಃ ಅದು ವಾಪಸ್ ಬರುತ್ತೆ. ಈ ಅಲ್ಲಿ ಏನು ಕಾಮಗಾರಿ ಕೈಗೊಳ್ಳಬೇಕಾದ್ರೂ ಮಡಿಕೇರಿ ವೈಲ್ಡ್ ಲೈಫ್ ಅವರು ಕಾಮಗಾರಿಯನ್ನು ಕೈಗೊಳ್ಳಬೇಕಾಗುತ್ತೆ. ಈ ವಿರಾಜಪೇಟೆ ಡಿವಿಷನ್ ಹೆಂಗಿದೆ ಅಂದರೆ, ಸುತ್ತ ಎಲ್ಲ ಒಂದು ಕಡೆ ನಾಗರಹೊಳೆ, ಇನ್ನೊಂದು ಸಲ ಮಡಿಕೇರಿ, ಇನ್ನೊಂದು ಕಡೆ ಮಾಲ್ದಾರೆ ಕಡೆ ಮಡಿಕೇರಿ ಡಿವಿಷನು, ಈ ಕಡೆ ಮಡಿಕೇರಿ ವೈಲ್ಡ್ ಲೈಫ್ ಡಿವಿಷನು. ಬರೀ ವಿಲೇಜ್ ಮಾತ್ರ ನಮಗೆ ಸಂಬಂಧಪಟ್ಟಾಗಿದೆ, ಎಲ್ಲ ಕಾಮಗಾರಿ ಸಂಬಂಧಪಟ್ಟಿದ್ದಾಗಿರುತ್ತದೆ. ಎಲ್ಲ ಕಾಮಗಾರಿಗಳನ್ನು ಆ ಮೂರು ವಿಭ ವಿಭಾಗದಲ್ಲಿ ಕೈಗೊಳ್ಳಬೇಕಾಗುತ್ತೆ. ನಮಗೆ ಯಾವುದೇ ಅಲೋಕೇಶನ್ಸ್ ಇಲ್ಲ, ನಾವು ಯಾವುದೇ ಕಾಮಗಾರಿಗಳನ್ನು ಕೈಗೊಳ್ಳುವಂಗೂ ಇಲ್ಲ. ಎಲ್ಲ ಕಾಮಗಾರಿಗಳನ್ನು ಅವರು ಕೈಗೊಳ್ಳಬೇಕಾಗಿದೆ. ನಿಮ್ಮ ಬೇಗೂರು, ಚೀನವಾಡಿ, ಬಿ ಶೆಟ್ಟಿಗೆರೆ ಏರಿಯಾನು ಮಡಿಕೇರಿ ವೈಲ್ಡ್ ಲೈಫ್ ಡಿವಿಷನ್ ಅವರು ಕ್ರಮ ಕೈಗೊಳ್ಳಬೇಕಾಗುತ್ತೆ. ತಾವು ಆನೆ ಓಡಿಸುವ ಕಾರ್ಯಕ್ರಮನ ನಾನು ವ್ಯವಸ್ಥೆ ವ್ಯವಸ್ಥೆವಾಗಿ ಇವರಿಗೆ ಹೇಳಿ ಮಾಡಿಸ್ತೀನಿ. ಆದರೆ ನಾವು ಓಡಿಸ್ತೀವಿ, ಪುನಃ ಎರಡು ಮೂರು ದಿವಸದಲ್ಲಿ ಪುನಃ ವಾಪಸ್ ಬರುತ್ತೆ. ಅದಕ್ಕೆ ಏನು ಕಾರ್ಯಕ್ರಮ ರೂಪಿಸ್ಕೊಳ್ಬೇಕು ಅದನ್ನು ನಾವು ಮಾಡ್ತೀವಿ. ಈ ಬ್ಯಾರಿಕೇಡ್ ಹಾಕುವಂಥ ಎಲ್ಲ ಕಾಮಗಾರಿಗಳನ್ನು ಅವರು ಕೈಗೊಳ್ಳಬೇಕಾಗುತ್ತೆ. ತಮ್ಮ ಮನವಿಯನ್ನು ನಾನು ಅವರಿಗೆ ಸಲ್ಲಿಸ್ತೇನೆ, ನಿಮ್ಗೆ ಕಳಿಸ್ಕೊಡ್ತೀನಿ. ತಾವು ಅವ್ರನ್ನ ಒಂಚೂರು ಭೇಟಿ ಮಾಡಿ.
ಅದರ ಬಗ್ಗೆ ಮಾಹಿತಿ ನಿಮಗಿಲ್ಲ.
ಇಲ್ಲ, ನಮಗೆ ವರ್ಕಿನ ಬಗ್ಗೆ ಮಾಹಿತಿ ನಮಗಿಲ್ಲ.
ಅಲ್ಲ, ಈಗ ನೋಡಿ ನೋಡಿ ಅಧಿಕಾರಿ, ಆನೆ ಆನೆ ಬರುವಂಥದ್ದು ನಿಮ್ಮಿಂದ ತಡೆಗಟ್ಟೋದು, ಓಡಿಸೋದು ಅದು ನಿಮ್ಮ ಲಿಮಿಟಲ್ಲಿ ಎಷ್ಟಾಗ್ತದೆ ಅಷ್ಟು ನೀವು ಮಾಡ್ತಾ ಇದ್ದೀರಾ.
ಹೌದು
ನಮಗೆ ಇವತ್ತು ಪರ್ಮನೆಂಟ್ ಆಗಿ ಇದಕ್ಕೊಂದು ಸೊಲ್ಯೂಷನ್ ಆಗಬೇಕು ಅಂತ ಹೇಳಿದ್ರೆ ನಮಗೆ ಈಗೇನು ಬಿ ಶೆಟ್ಟಿಗೇರಿ ಕೊಂಗಣ ಭಾಗದಲ್ಲಿ ಒಂದು ಗುದ್ದಲಿ ಪೂಜೆಯನ್ನ ಮಾಡಿ ಒಂದು ಬ್ಯಾರಿಕೇಡನ್ನು ಮಾಡ್ತೇವೆ ಅಂತ ನಮಗೆಲ್ಲ ಗೊತ್ತಾಗಿದೆ. ಇದಕ್ಕೆ ಸರ್ಕಾರದಿಂದ ಅನುದಾನ ಬಂದಿದೆಯಾ? ಬಂದಿದ್ರೆ ಯಾರಿಗೆ ಟೆಂಡರ್ ಆಗಿದೆ ಮತ್ತು ನಾವೇನು ಸಹಾಯ ಮಾಡ್ಬೋದು? ಈಗ ಎಲ್ಲರೂ ಜನಪ್ರತಿನಿಧಿಗಳಿದ್ದಾರೆ. ಈಗ ಕೇಂದ್ರದಲ್ಲಿ ಕೂಡ ಒಬ್ಬರು ನಮ್ಮ ಎಂ ಪಿಗಳಿದ್ದಾರೆ, ಅವ್ರಿಗೂ ಒಂದು ಜವಾಬ್ದಾರಿ ಇದೆ. ಅವ್ರ ಕಡೆಯಿಂದ ಆ ರೈಲ್ವೆ ಬ್ಯಾರಿಕೇಡನ್ನು, ಅದು ಯಾಕೆಂದರೆ ರೈಲ್ವೆ ಬ್ಯಾರಿಕೇಡ್ ಅನ್ನತಕ್ಕಂಥದ್ದು ಹೋಗಿ ಸಿಗುವಂಥದ್ದಲ್ಲ, ಅದಲ್ಲಿ ಯೂಸ್ಡ್ ಆಗಿರುವುದನ್ನು ಸರ್ಕಾರಿ ಸಂಗ್ರಹಾಗಾರಕ್ಕೆ ಬಂದು ಅಲ್ಲಿಂದ ನಿಮಗೆ ಟೆಂಡರ್ ಆಗಬೇಕು. ಇದು ಎಲ್ಲಿದೆ, ಯಾರಿಗಾಗಿದೆ ಮತ್ತು ಎಷ್ಟು ಸಮಯದಲ್ಲಿ ಇದಾಗ್ತದೆ, ಇದ್ರ ಬಗ್ಗೆ ನಮಗೆ ವಿವರಣೆ ಬೇಕು.
ಮೀಟಿಂಗ್ ಅಲ್ಲೂ ಹೇಳಿದೀವಿ, ಪ್ರಿಕಾಷನರಿ ಮೆಜರ್ಸ್ ಏನ್ ತಗೊಂಡಿದ್ದೀರಾ?
ಆಗಿರೋದು ಈಗ ಏನು ಮೆಜರ್ ತಗೊಳ್ತೀರಾ ಅಂತ ಹೇಳಿ.
ಎರಡ್ ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡು ಬಡ್ಜೆಟ್ ಅಲ್ಲಿ ಮಲೆನಾಡು ಪ್ರದೇಶಗಳಿಗೆ ಅಂದಾಜು ಐನೂರರಿಂದ ಆರ್ನೂರು ಕೋಟಿ ರೈಲ್ವೆ ಬ್ಯಾರಿಕೇಡ್ಗೆ ಅಂತೇಳಿ ಮೀಸಲಿಡಲಾಗಿತ್ತು. ಕೆಲಸಗಳು ಯಾಕಾಗ್ಲಿಲ್ಲ? ನೀವು ಸರ್ಕಾರಕ್ಕೆ ನೀವು ರಿಪೋರ್ಟ್ ಕಳಿಸ್ತಾ ಇದ್ರೆ ಇಷ್ಟು ಅವಶ್ಯಕತೆ ಇದೆ ಅಂತೇಳಿ ಕಳ್ಸಿದೀರಾ ನೀವು, ಏನು ಅಂತೇಳಿ ಗೊತ್ತಾಗ್ಬೇಕು. ಈಗ ಹೇಗೆ ನಾನು ಎಲ್ಲೋ ಹೋಗ್ತಾ ಇದ್ದವನು ಎಲ್ಲರನ್ನ ನೋಡಿದಂಗ್ಲಿ ಬಂದಿರೋದು. ಇದೇ ಸಮಸ್ಯೆ ಮತ್ತೂರಲ್ಲೂ ಇದೆ, ಕಿರ್ಗೂರು, ನಮ್ಮ ಕಿರ್ಗೂರು, ನಾನು ಕಿರ್ಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ, ದಿಶಾ ಮೆಂಬರ್ ನಾನು. ನಾವು ಎಲ್ಲಿ ಮೀಟಿಂಗಲ್ಲಿ ಕೇಳು, ನಾವು ಅದನ್ನ ಮಾಡ್ತೀವಿ, ಮಾಡ್ತಾ ಇದ್ದೀವಿ, ನೋಡ್ತೀವಿ, ಇದು ಮಾಡೋದು ಹೇಳೋದೆ. ಪರ್ಮನೆಂಟ್ ಸೊಲ್ಯೂಷನ್ ಎಲ್ಲಿದೆ ನಿಮ್ಮ ಕೈಲಿ? ಬ್ಯಾರಿಕೇಡ್ ನೀವು ಹೇಳ್ತಾ ಇದ್ರಿ, ಬ್ಯಾರಿಕೇಡ್ ಹಾಕಬೇಕು, ಬೆಸ್ಕೂರಿಗೆ ಹೇಳ್ಬಿಟ್ರೆ ಹತ್ರದಲ್ಲಿ ಇದೆ ಅಂತೇಳಿ. ಕಿರ್ಗೂರಿಗೂ ಎನ್ಕ್ರೋಚ್ಮೆಂಟ್ ಏನಾದ್ರೆ ಯಾವುದಿಲ್ಲ ಅಲ್ವಾ? ಏನ್ ಮಾಡ್ತಾ ಇದ್ದೀರಾ? ಎಲ್ಲ ಕಡೆನೂ ಈ ಕೇಳಿಸ್ತಾ ಇದ್ರೆ ಅಥವಾ ತಲೆನೋವು ಹೋಗ್ತಾ ಇದೆ ಹೇಳ್ತಾ ಇರೋದು?
ಇಲ್ಲ ಇಲ್ಲ, ಹೇಳಿ, ಕೇಳ್ತಾ ಇದೆ ಅಲ್ಲ.
ಅದಕ್ಕೆ ಅದಕ್ಕೆ ಕೇಳ್ತಾ ಇರೋದು. ತಲೆನೋವು ಆದ್ರೆ ನಿಲ್ಲಿಸ್ತೀವಿ.
ಇಲ್ಲ ಇಲ್ಲ ಇಲ್ಲ, ಹೇಳಿ ಮಾತಾಡಿ.
ಜನರು ಬಂದು ಎಲ್ಲ ಗ್ರಾಮದಿಂದ ಪುಕಾರ ಕೊಟ್ಟರು ಯಾವ ಪ್ರಯೋಜನ ಇಲ್ಲ, ಏನೂ ಮಾಡಿಲ್ಲ ಇಲ್ಲಿ ಗಂಟ. ನೀವು ಏನು ಹೊಸದಾಗಿ ಏನ್ ಮಾಡ್ತೀರಾ ಅಂತ ಹೇಳಿ. ನೀವು ಈಗ ನಿಮ್ ಕೈಲಿ ನೀವು ಈಗ ನೀವು ಸರ್ಕಾರಕ್ಕೆ ಈಗ ಹೇಳಿ, ಸರ್ಕಾರಕ್ಕೆ ನೀವು ಸರ್ಕಾರಕ್ಕೆ ನೀವು ಎಷ್ಟು ಫಂಡ್ಸ್ ಬೇಕು, ಬ್ಯಾರಿಕೇಡ್ಗೆ ಎಷ್ಟು ಬೇಕು ಅಂತೇಳಿ ಇದು ಮಾಡಿ ಕೊಟ್ಟಿದ್ದೀರಾ ನೀವು?
ನೀವು ಯಾಕೆ ಇರೋದು ಇಲ್ಲಿ ಸರ್? ಯಾಕೆ ಇರೋದು ನೀವು? ಪ್ರಾಣಿನ ತಡೆಯಕ, ಮನುಷ್ಯನ್ ಸಾಯ್ಸಕ, ಎರಡರಲ್ಲಿ ಯಾವ್ದಾದ್ರು ಒಂದು ವಿಚಾರ ಹೇಳಿ. ಎಸ್ಟಿಮೇಟ್ ಮಾಡಿದೀರಾ?
ಎಸ್ಟಿಮೇಟ್ ಕೊಟ್ಟು ಕಳ್ಸಿದ್ದೀರಾ?
ಅಲ್ಲ, ಇವರಿಗೆ ಈಗ ಎಸ್ಟಿಮೇಟ್
ಒಂದು ಒಂದು ವಿಷಯ ನಾವು ಮಾತಾ ಮಾತಾಡ್ಲಿಕ್ಕೆ ಬಿಡ್ತೀರಾ ದಯವಿಟ್ಟು?
ಹಾ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಅವ್ರು ಮಾತು.
ತಿತಿಮತಿ ಭಾಗ ಬರೀ ವಿಲೇಜ್ಗೆ ನಮಗೆ ವಿರಾಜಪೇಟೆ ಡಿವಿಷನ್ ಸೀಮಿತವಾಗಿದೆ. ಫಾರೆಸ್ಟ್ ಬೌಂಡ್ರಿ ಬಂದುಬಿಟ್ಟು ಮಡಿಕೇರಿ ವೈಲ್ಡ್ ಲೈಫ್ ಡಿವಿಷನ್ ಈ ಕಡೆಗೆ, ಬಿ ಶೆಟ್ಟಿಗೇರಿ ಇದಕ್ಕೆ ಮಡಿಕೇರಿ ವೈಲ್ಡ್ ಲೈಫ್ ಡಿವಿಷನು, ಈ ಕಡೆ ನಿಮ್ಮ ಕಿರ್ಗೂರು ಈ ಕಡೆಗೆ ನಿಮ್ಮ ಇದು ನಾಗರಹೊಳೆ ಟೈಗರ್ ರಿಸರ್ವು, ಆ ಕಡೆ ಬಂದು ಮಡಿಕೇರಿ ವೈಲ್ಡ್ ಲೈಫ್ ರೆಗ್ಯುಲರ್ ಇದೆ. ಎರಡು ಎರಡು ಬರುತ್ತೆ ಬರುತ್ತೆ ನಮಗೆ ಅಲ್ಲಿ ಗೊತ್ತಿದ್ಲ್ವಾ?
ಗೊತ್ತಿದೆ ನಮಗೆ, ಗೊತ್ತಿದೆ ಅದು.
ನಾವು ಅದನ್ನ ನಮ್ಮ ನಮ್ಮ ಇದೇನಂದ್ರೆ ಬಂದರೆ ಏನು ನಾವು ಓಡಿಸುವಂಥ ಕಾರ್ಯಕ್ರಮ ಮಾಡ್ಬೋದು. ಅಲ್ಲಿ ಒಂದು ಒಂದು ನಿಮಿಷ ಹೇಳ್ತೀನಿ ಸರ್,
ಸಿ ಅಲ್ಲಲ್ಲ, ಇದನ್ನೆಲ್ಲ ಕೇಳಿದೀವಿ.
ಎಲ್ಲಿ ಸರ್ ಓಡಿಸ್ತೀರಾ?
ಒಂದು ತೋಟದಿಂದ ಇನ್ನೊಂದು ತೋಟಕ್ಕೆ
ಏನ್ ಮಾಡ್ತಿದ್ದೀರಾ ಸರ್?
ಅಲ್ಲಲ್ಲ,
ಓಡಿಸ್ತಾ ಇದ್ದೀರಾ, ಜಾಯಿಂಟ್ ಆಪರೇಷನ್ಸ್ ಮಾಡ್ತಾ ಇಲ್ಲ. ನೀವು ಹೇಳ್ತೀರಂಗೆ ತಿತಿಮತಿ ಇದಾಗಿರ್ಬೋದು, ವೈಲ್ಡ್ ಲೈಫ್ ಇದಾಗಿರ್ಬೋದು, ನೀವು ಜಾಯಿಂಟ್ ಆಪರೇಷನ್ಸ್ ಕಾರ್ಯಗಳು ಬೇಕು, ನಮಗೆ ಹೇಳೋದಲ್ಲ.
ಇವರು ಇವರು ಬೇರಿಗೆಟ್ಟ ಮ್ಯಾಗೆ ಹೇಳ್ತಾರೆ.
ನಿಮಗೆ ಈಗ ಈ ನೀವೀಗ ಇಲ್ಲಿ ಯಾಕೆ ನಿಂತಿದ್ದೀರಾ ಅಂತಂದ್ರೆ
ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಮಾಡ್ತಾ
ಇಲ್ಲ, ಈಗ ಇದು ಕ್ಲಬ್ ಇದೆ, ದಂಡಿಗೆ ಮೂಂದ್ ಕಾಲ್ತು ನೀವು ಹೆಚ್ಚು ಕ್ಲಬ್ ಇದ್ದಾನೆ.
you are an responsible person over here.
ಅದೇ ಅದೇ
ನೀವು ಅದನ್ನ ಏನು ಅಂತಂದ್ರೆ ನೀವು ಮೇಲಕ್ಕೆ ನೀವು ಹೇಳ್ಬೇಕು, ನೀವು ನಮಗೆ ಹೇಳೋದಲ್ಲ.
ಅಲ್ಲ ಹೇಳ್ತಾ ಇದ್ದೀನಿ
ನಾವು
ಈಗ ಅವ್ರನ್ನ
ಹೇಳ್ತಾ ಇದ್ದೀನಪ್ಪ.
ನಮ್ಮ ಮಟ್ಟಿಗಲ್ಲ, ನೀವು ಏನು ಮಾಡಿದೀರಾ ಅಂತ ಹೇಳಿ.
ಕರ್ಸ್ಬೇಕಾಗಿತ್ತು.
ನೀವು ಇದೇನು ಇವತ್ತು ನಿನ್ನೆ ಸಮಸ್ಯೆ ಅಲ್ಲ, ಜೀವ ಹೋಗ್ತಾ ಇದೆ, ಹಸುಗಳು ಬಲಿ ಆಗ್ತಾ ಇದೆ ಎಲ್ಲ ಕಡೆ, ಏನ್ ಮಾಡ್ತಾ ಇದ್ದೀರಾ ನೀವು?
ಒಂದ್ ತೋಟದಿಂದ ಇನ್ನೊಂದ್ ತೋಟಕ್ಕೆ ಅರಣ್ಯ ಓಡಿಸೋದು ಅದೇ ಮಾಡ್ತಿರೋದು.
ಸರ್ ಈಗ ಒಂದ್ ನಿಮಿಷ, ಈಗ ನೀವು
ಇದನ್ನ ನೀವು ಮಡಿಕೇರಿ ವೈಲ್ಡ್ ಲೈಫ್ ಡಿವಿಷನ್ ಅಲ್ಲಿ ಅಪ್ರೋಚ್ ಮಾಡಿ ನಿಮ್ಮ ಮೆಮೊರಂಡಮ್ ಕೊಟ್ಟರೆ ನಾನು ಅಲ್ಲಿ ಕಳಿಸ್ಕೊಡ್ತೀನಿ ಅವ್ರಿಗೆ.
ಇವ್ರು ಹೇಳ್ತಿರೋದೇ ನಮಗೆ ಅದು ಗೊತ್ತಿಲ್ಲ, ಸಂಬಂಧ ಇಲ್ಲ ಅಂತ
ಹಾಗೆಲ್ಲ ಸರ್, ಈಗ ನೋಡಿ ಇದು ಎಷ್ಟು
ಅದರ ಬಗ್ಗೆ ನನಗೆ ಮಾಹಿತಿ ಅದರ
ಸುಳ್ಳು ಸುಳ್ಳಾಗಿ ಹೇಳ್ತಿದ್ದಾರೆ.
ಇದೀಗ ಎಷ್ಟು ತೀವ್ರತೆ ಇದೆ ಅಂತ ಹೇಳಿದ್ರೆ, ಈಗ ದಿನನಿತ್ಯ ಆನೆ ಬರ್ತಾ ಇದೆ. ಆನೆಗೆ ನಮಗೆ ತಕ್ಷಣ ಪರಿಹಾರ ಬೇಕು. ಪರಿಹಾರ ಬೇಕು ಅಂತ ಹೇಳಿದ್ರೆ ಈ ಈಗ ಹಾಕ್ಬೇಕಾಗಿದ್ದು ಸರ್ಕಾರನೇ ತಾನೇ ಮಾಡಿರೋದು, ಬ್ಯಾರಿಕೇಡ್ ಅನ್ನ ಮಾಡಿರೋದು. ಇನ್ನೂ ಅದು ಯಾವ ಸ್ಟೇಜಲ್ಲಿ ಇದೆ ಅಂತ ಗೊತ್ತಿಲ್ಲ ಅಂತ.
ನೀವು ಒಂದ್ಸಲ ಆ ಜಾಗ
ಇದೆಲ್ಲ
ಮಾಡೋದು
ಇಲ್ಲ, ನೀವು ಕೇಳಿ, ಅಧಿಕಾರಿಗಳನ್ನ ಕೇಳಿ ಯಾವ ಸ್ಟೇಜ್ ಅಲ್ಲಿ ಇದೆ ಅಂತ.
ಈಗ ಅವತ್ತು ಇಪ್ಪತ್ತೊಂದು ಕೋಟಿ ರೂಪಾಯಿ ಏನು ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಎಂಟು ಕಿಲೋಮೀಟ್ರು ಮಾಲ್ದಾರೆ ರೈಲ್ವೆ ಬ್ಯಾರಿಕೇಡು ಮಾಲ್ದಾರೆ ಇಲ್ಲಿ ಅಂದರೆ ನಮ್ಮ ಕಾವೇರಿ ರಿವರಿಂದ ಘಟದಳದವರೆಗೆ ಅಲ್ಲಿಗೆ ಇದು ಮಾಡಿದ್ದಾರೆ.
ಹ್ಮ್
ಅದು ಟೆಂಡರ್ ಪ್ರೊಸೆಸ್ ಅವ್ರ ಹತ್ರ ಇದೆ ಅಂತೆ. ಇನ್ನು ಏಳು ಕಿಲೋಮೀಟರ್ ನಾಗರಹೊಳೆ ಟೈಗರ್ ರಿಸರ್ವ್ಗೆ ತಿತಿಮತಿ ಸರಿಗೆ ಏಳು ಕಿಲೋಮೀಟರ್ ಟೆಂಡರ್ ಪ್ರೋಸೆಸ್ ಪ್ರೋಸೆಸ್ ಅಲ್ಲಿದೆ ಅಂತ ತಿಳಿದು ಬಂದಿದೆ.
ಹ್ಮ್ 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 ಹ್ಮ್
ನಾವು ಅದೇ ಏಳು ಕಿಲೋಮೀಟರ್ ನಾಗರಹೊಳೆ ಟೈಗರ್ ರಿಸರ್ವ್ ಅಂದರೆ ತಿಥಿ ತಿತಿಮತಿ ಬೆಲ್ಟ್.
ಎಲ್ಲಿ
ಹಾಗಾದ್ರೆ ಬಿ ಶೆಟ್ಟಿಗೇರಿಗೆ
ಬಿ ಶೆಟ್ಟಿಗಿರು ಅವರು ಬೇರೆ ಏನೋ ಬಿ ಶೆಟ್ಟಿಗರು ಇಪ್ಪತ್ತೊಂದು ಕೋಟಿಯಲ್ಲಿ ಇಲ್ಲ, ಬೇರೆ ವರ್ಕಲ್ಲಿ ಅವರು ಡಿ ಎಫ್ ಹೇಳಿದಾರಂತೆ ಸೋಲಾರ್ ಬೇರಿಕೆ ಇದೇನೋ ಫೆನ್ಸನ್ನು ಮಾಡಲಿಕ್ಕೆ. ತಾವು ಅದರ ಮಾಹಿತಿ ಬೇಕಾದರೆ Madikeri wild life D F ಹತ್ರ ತಗೊಳ್ಬೋದು.
ಅದು ಯಾರು ಯಾರಿಗೆ ಹೇಳಿರೋದು?
ಅಲ್ಲ,
ರಿಪೋರ್ಟ್
ರಾಕೇಶ್ ಒಂದ್ ನಿಮಿಷ. ನಾವು ಇವತ್ತು ಇಲ್ಲಿ ಸೇರಿರ್ತಕ್ಕಂಥವ್ರು ಬೇಗೂರು ಬಿ ಶೆಟ್ಟಿಗೇರಿ ಭಾಗದಲ್ಲಿರ್ತಕ್ಕಂಥ ಆನೆ ಹಾವಳಿ ವಿಪರೀತ ಆಗಿದೆ, ಅದನ್ನ ತಡೆಗಟ್ಟಲಿಕ್ಕೆ ನಮಗೇನು ಸಮಸ್ಯೆ ಇದೆ ಅದನ್ನ ತಾವು ತಿಳಿಸ್ಬೇಕು ಅಂತ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ಈಗ ನಮ್ಮ ಅರಣ್ಯಾಧಿಕಾರಿಗಳು ತಿಳಿಸಿರುವ ಮಾಹಿತಿ ಪ್ರಕಾರ ಬಂದಿರತಕ್ಕಂಥ ರೈಲ್ವೆ ಬ್ಯಾರಿಕೇಡು ಒಂದು ಬಂದು ಮಾಲ್ದಾರೆಯಿಂದ ಎಂಟು ಕಿಲೋಮೀಟ್ರು, ಮತ್ತೊಂದು ಹುಲಿ ಸಂರಕ್ಷಿತ ಪ್ರದೇಶ ಆಗಿರ್ತಕ್ಕಂಥ ತಿತಿಮತಿಗೆ. ಬಿ ಶೆಟ್ಟಿಗೇರಿಗಾಗ್ಲಿ ಬೇಗೂರಿಗಾಗ್ಲಿ ಈಗ ನಮಗೆ ಗೊತ್ತಿರುವ ಹಾಗೆ ಯಾವುದೇ ಟೆಂಡರ್ ಪ್ರೋಸೆಸ್ ಆಗಿಲ್ಲ.
ಹೌದಲ್ವಾ?
ಈಗ
ಅದೇ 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 ನಮ್ಮ ನಮ್ಮ ಒಟ್ಟು ಆರ್ಡರ್ ಮಾಡ್ಬೇಕಲ್ಲ
ಈಗ ಈಗ ನಾವಿವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ತಾವು ಈಗ ನಾವು ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಷ್ಟು ದಿವಸ ನಮಗೊಂದು ಭರವಸೆ ಇತ್ತು, ಬಿ ಶೆಟ್ಟಿಗೇರಿ ಭಾಗದ ಬಾಡಗದ ಅಲ್ಲ ಎಂತ ಚೇನಿವಾಡಕ್ಕೆಲ್ಲ ಆನೆ ಹಾವಳಿ ಬ ಕಮ್ಮಿ ಆಗ್ತದೆ, ಅಲ್ಲಿ ರೈಲ್ವೆ ಬ್ಯಾರಿಕೇಡ್ ಆಗ್ತದೆ ಅಂತ. ಆದರೆ ಇವತ್ತು ಅಧಿಕಾರಿಗಳು ಕೊಟ್ಟ ಮಾಹಿತಿ ಪ್ರಕಾರ ಅಲ್ಲಿ ಯಾವುದೇ ರೀತಿಯ ಕಾಮಗಾರಿ ಸದ್ಯಕ್ಕೆ ಆಗೋದಿಲ್ಲ. ಮುಂದೆ ನಾವೇನು ಮಾಡಬೇಕು ಅನ್ನೋದನ್ನ ನಾವು ಯೋಚನೆ ಮಾಡುವ. ಇನ್ನು ನಾವು ಅಧಿಕಾರಿಗಳ ಜೊತೆ ಅವರು ಅವರು
ಈಗಿರುವ ಪರಿಸ್ಥಿತಿ ಆನೆಗಳ ಈಗ
ಈಗಿರುವ ಪರಿಸ್ಥಿತಿಯಲ್ಲಿ ನಾವೇನು ಮಾಡ್ಬೋದು ಅದನ್ನ ನೀವು ತಿಳಿಸಿ.
ಆಗುದಂತ ಅಲ್ಲಿರುವ ಆನೆಗಳನ್ನು ಕಾಡಿಗೆ ಓಡಿಸುವಂತ ವ್ಯವಸ್ಥೆಗಳನ್ನು ನಾನು ಮಾಡಿಸ್ತೀನಿ. ಎರಡನೇದು ಏನು ಪ್ಲೀಸ್ ಅಷ್ಟೇ, ಮಾಡೋದಿಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕಾಗುತ್ತೆ ಹೇಳಿ? ಓಡಿಸೋದು ವಿಧಾನ ಮಾಡ್ಬೇಕು. ಇಲ್ಲಾಂದ್ರೆ ಮಡಿಕೇರಿ
ರವೀಂದ್ರ ನಂಬರ್ ಇವ ನಾ ಮೊನ್ನೆ ತಕ್ಕೊಂಡಂಡಿದ್ದೆ.
ಅಲ್ಲಲ್ಲ, ಅವು ಲಿಂಕ್ ಮಾಡ್ತೇ ತಂದನುಳ್ಳ ನಂಗೆ ಅವು ನಂಗೆ ಲಿಂಕ್ ಮಾಡ್ತೇ ತಂದ.
ಈ ಪೊನ್ನಂಪೇಟ್ಲೆ ಬಿ ಶೆಟ್ಟಿಗೇರಿ ಪಿನ್ಯಾ ಬೇಗೂರು ಭಾಗತ್ರ ಎಲ್ಲ ರೈತಂಗ ಬಂದಿತ್ತು, ಫಾರೆಸ್ಟ್ ಇಲಾಖೆಗೆ ಪ್ರೊಟೆಸ್ಟ್ ಒಕ್ಕೂಟಲು ಬಂದಿದ್ದ.
ಅಲ್ಲ, ಈ ಆಫೀಸ್ ಕೂಡ ಹೋಗ್ಬೇಡಿ ಬಾಂಡ ನಂಗೆ ಎಂತ ಮಾಡುದು ನಂಗೆ ಮಾಡಿ ಅದು
ಈಗ ಸ್ಥಳೀಯವಾಗಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ಅಂತ ತಕ್ಷಣ ಎಂತ ಹಿಂಗವ್ರು ಪರಿಹಾರ ಮಾಡೋಕೈವಾ?
ಕೈವ ಕೈಲಿ ಅಚ್ಚಿಗೆ.
ಈ ಒಂದ್ ನಿಮಿಷ ಇಲ್ಲಿ ಹಿಂಗ ಗೋಪಾಲ್ ಸರ್ ಕೊಡ್ಬಿ.
ಹಲೋ, ಇಲ್ಲಿ ಪೊನ್ನಂಪೇಟೆ ಆಫೀಸಲ್ಲಿ ಉಳ್ಳೋಣ. ಹಿಂಗ ಬೇಗೂರು ಚೀನಿವಾಡ ಕಟ್ಟನ್ನು ನೋಡೋಣ. ಬಿ ಶೆಟ್ಟಿಗೇರಿ ಬೇಗೂರು ಚೀನಿವಾಡ ಅದೇ ಆನೆ, ಹಾ ಎಲಿಫೆಂಟ್ ಎಲಿಫೆಂಟ್ ಇಲ್ಲಿ ಬಂದು ನಂಗಲ್ಲಿ
ಅಣ್ಣಿ ಅಣ್ಣಿ ಕಪ್ಪಣ್ಣಿ, ಹಲೋ ಕಪ್ಪಣ್ಣಿ. ಅಲ್ಲ, ನಂಗೆ ಕ ಬಂದಿತ್ತು ಪ್ರಶ್ನೆ ಮಾಡೋಕ್ ಬಂದಿಯದೆ ಬಿ ಶೆಟ್ಟಿಗೇರಿಲಿ ಕೊಂಗಣತ್ಲು ರೈಲ್ವೆ ಬ್ಯಾರಿಕೇಡ್ ಮಾಡುವಿಂದ ಎಣ್ಣಿ ತುಳಿರಲ್ಲ, ಆ ರೈಲ್ವೆ ಬ್ಯಾರಿಕೇಡ್ ಮಾಡುವಂತ ಟೆಂಡರ್ ಪ್ರೋಸೆಸ್ ಎಲ್ಲಿ ಉಂಡು, ಏ ಪ್ರೋ ಏ ಲೆವೆಲ್ ಉಂಡು ನಂಗೆ ಗೊತ್ತಾಂಡು.
ನಾವು ಕ್ಲಿಯರ್ ಮಾಡ್ಕೊತೇವೆ, ಹಿಂಗಾಗಿಲ್ಲ ನಾವು ಕ್ಲಿಯರ್ ಮಾಡ್ಕೊತೇವೆ.
ಗೋಪಾಲ್ ಅವರೇ, ನೀವು ಏನ್ ಹೇಳ್ತಾ ಇದ್ದೀರ ಅಂದ್ರೆ ನಿಮಗೆ ಕಷ್ಟ ಆಗ್ತಾ ಇದೆ, ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಸಾರ್ವಜನಿಕ ಬಿಟ್ಬಿಡಿ, ಸಾರ್ವಜನಿಕರ ಕಂಟ್ರೋಲ್ ಮಾಡ್ಕೊಳ್ಳಿ.
ಫಾರೆಸ್ಟ್ ಎಂತ ಉಂಟು ನಂಗೆ ರೈಟಿಂಗ್ ತರಣೆ ಆನ ನಂಗಡ ಪ್ರೈವೇಟ್ ಪ್ರಾಪರ್ಟಿ ಚತ್ತ ತೆಂಗಿ ಅಂತ ತೆಂಗು ಒರೇ ತೊಂದರೆ ಆಪದ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲ್ಲ ಅಂತಂದಲ್ಲಿ ಜನರಿಗೆ ಬಿಡಿ. ರೈತರು ರೈತ ನಮಗೆ ಏನು ಅಂತಂದ್ರೆ ನಮ್ಮ ಜೀವಾಳ ಅಲ್ಲಿ ಇರೋದು.
ಅಲ್ಲ ಸರ್ ಸರ್ ನಂಗ ಟೋಟಲ್ ಇಲ್ಲಿಂಜಿ ನಂಗೆ ತಿತಿಮತಿಲೆ ಎಲ್ಲ ಮೂಂದು ರೇಂಜ್ಗಾರ ಕೂಡೊಂಜಿ ವೈಲ್ಡ್ ಲೈಫ್ ಕೊಂಚ ನಂಗೆಲ್ಲ ಕೂಡೊಂಜಿ ஒரு ದಿವಸ ಟೋಟಲ್ ಪದಿನೆಟ್ಟು ಆನೆನ ನಂಗಡ ಈ ಈ ಸೈಡ್ ಇಂಜನ ಪದಿನೆಟ್ಟು ಜನ ನಂಗೆ ನಾಗರ ಟೈಗರ್ ರಿಸರ್ವ್ ದೋತು ಓಚಾ ನೀನಾಂದಲ್ಲ ಮೊನಿಯಾಂದು ನಂಗೆ ಪಾಲಿಬೆಟ್ಟ ಆದಿಂದ ಟೋಟಲ್ ಇರುವತ್ತೇಳು ಆನೆನ ನಂಗೆ ಮಾಲ್ದಾರೆ ಕಾಡಕ್ಕೆ ದೋತು ಸೊ ಅಪ್ಪಣ ಸೊ ನಿಂಗೆ ನಾನು ವಿಡಿಯೋ ಕಾಡಿ ತಂಬಿ
ಓಕೆ, ಫಾರೆಸ್ಟ್ ಹಾ ಅಲ್ಲ ಅಣ್ಣಿ ವಿಡಿಯೋ ಬಂದು ಅಣ್ಣಿ ವಿಡಿಯೋ ಬಂದು ಅಣ್ಣಿ ಹಾ
ನಂಗೆ ದೋತು ನಂಗೆ ಇಕ್ಕ ಎಲ್ಲಾರು ಕೊಟ್ಟರೆ ಮುಂದೆ ಏದೇದು ಎಡ್ಜಾನಿಗೆ ರೇಂಜಸ್ ಬಪ್ಪ ಎಲ್ಲ ರೇಂಜಸ್ ಕೂಡಿತೆ ವ್ಯವಸ್ಥೆ ಮಾಡಿಲ್ಲ. ಮನೆಯಂತ ಹೆಚ್ಚಿಗೆ ಲಾಸ್ಟ್ ವೀಕ್ ಲಾಸ್ಟ್ ಅಂದ್ರೆ ஒரு ಫೋರ್ ಫೈವ್ ಡೇಸ್ ನಾನು ಸಹ ಖುದ್ದು ಇಂಜೆ ದಂಡ ದಿವಸ ಡ್ರೈವ್ ಮಾಡೋಕೆ ನಾನು ಸ್ಪಾಟ್ ಇಂಜಿತ್ತು ಎಲ್ಲ ಮೀಡಿಯಾಕರುಗಳೆಲ್ಲ ಇಂತ ಪದಿನೆಟ್ಟು ಆನೆನ ನಂಗೆ ನಾಗರ ನಿಂಗ ನಿಂಗಡ ಈ ಸೈಡ್ ಇಲ್ಲ ಇಂಜನ
ನಂಗಡಿಲ್ಲ ಏನುಳ್ಳ ಪ್ರಾಬ್ಲಮ್ ನಿಂಗೆ ಎಕ್ಕ ಇದು ಮಾಡಿ ಎಕ್ಕ
ಈಗ ನಾನು ನಾನು ಇಮಿಡಿಯೇಟ್ ಅಲ್ಲ ಅಲ್ಲಿ ಕೇಳಿ ಅಣ್ಣ, ನಾನು ಅಣ್ಣು ಅಣ್ಣಿದಪ್ಪಿ ஒரு ಸೈಡ್ ನಂಗೆ ಹಿಂದೆ ನಾನು ನೇರ್ ನೇರ್ ಸರ್ ಫೋನ್ ಮಾಡಿದ್ದೆ ಹಿಂಗ ಹಂಗಳ ಸ್ಟಾಫ್ಸ್ ನಂಗಡ ಸ್ಟಾಫ್ಸ್ನ ಕೂಟಿತೆ ಇಲ್ಲಿ ಇಲ್ಲೇ ತನ ತಗೊಳ್ಳೋರು ವ್ಯವಸ್ಥೆ ಮಾಡಿ.
ಮಪ್ಪಲೆ ಪೊನ್ನಂಪೇಟೆ ತಾಲೂಕಲ್ಲಿ ಹೆಚ್ಚಕ ಆನೆ ಇನ್ನನೆ ಕಾಡಿಗೆ ನಾಡಲು ಬಂತುಂಡು.
ಸರ್ ಓರ್ ವಿಷಯ ಪೊನ್ನಂಪೇಟೆ ಸೈಡ್ ಇದ್ರೆ ಇಂಜದ
ತಾಲೂಕು ತಾಲೂಕು ಪೊನ್ನಂಪೇಟೆ ಸೈಡ್ ಇಲ್ಲ, ಪೊನ್ನಂಪೇಟೆ ತಾಲೂಕು ಕಟ್ಟಣ ತಾಲೂಕು
ತಾಲೂಕು ತಾಲೂಕು ஒரு ನಿಮಿಷ ರೀ ನೋಡಿ ತಪ್ಪಿ ಪದಿನ ಪದಿನೆಟ್ಟು ಪದಿನೆಟ್ಟು ಆನೆರ ಗ್ರೂಪ್ ಇಂತ ತಂಚ ஒரு ஒன்பது ಆನೆಯೋ ಬಾಕಿ ಇನ್ನೂರು ಇದು ಪನ್ನೊಂದು ಆನೆ ಅದ್ರಲ್ಲಿ ಪದಿನೆಟ್ಟು ಆನೆ ಪೋಯ್ತು.
ಮತ್ತೆ ಇಲ್ಲಿ ಬರ್ನಾಳಿಕ ಕೂಡ
ಇನ್ನೂರು ದಂಡ ಆನೆ ಸಿಂಗಲ್ ಟಸ್ಕರ್ ಅಲ್ಲಿ ಬಾಕಿ ಆಯ್ತು. ಎಲ್ಲಿ ಅದು ನಲ್ವತ್ತು ಎಸ್ಟೇಟ್ ತಿತ್ತಿಮತ್ತಿರ ಪಕ್ಕ ಉಂಟು ದಂಡ ಇದು ಆಯ್ತಾ ಈ ಸೈಡ್ ಇರೋದು. ಈ ಇಲ್ಲಿ ಉಳ್ಳದೆ ಟೋಟಲ್ ಹಿಂಗ ಪನ್ನೊಂದು ನೀನು ಉಂಟು ಎಲ್ಲಿ
ಸರ್ ಅಲ್ಲ ಸರ್, ಜನ ಈಗ ನಾನು ಒಂದೊಣ್ಣು ಜನಳು ಒಂದೊಣ್ಣು ನಿಂಗಡೆ ಹಿಂಗಣ್ಣುಂಡು
ಟ್ವೆಂಟಿ ಟ್ವೆಂಟಿ ಪ್ಲಸ್ ಉಂಟು.
ಅದು ನಾನು ಅದೇ ನೋಡು ನಂಗಳ ಹೆಂಗಂದ್ರೆ
ನಿಂಗಡೆ ಹಿಂಗ ನೋಟಿತ್ತಲ್ಲ ನಿಂಗ ಹಂಗಣ್ಣಿ ಉಂಡು ಕೈ ಕಾಟಿರ ಬೈಯಕ್ ನಂಗ ಹಿಂಗಡ ದಾರ ಜನಡ ಈಗ ನಾಡ ಓರ್ ಒಪಿನಿಯನ್ ಇಪ್ಪ ಜನಡ ಬೋರ ಒಪಿನಿಯನ್ ಇಪ್ಪ ಅದು ಬೋರ ಇದೆ. ಡಿಪಾರ್ಟ್ಮೆಂಟ್ ಅಫಿಷಿಯಲ್ ಸ್ಟೇಟ್ಮೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಅಂತ ಕಟ್ಟಣೋಳು.
ಅಂಕ ಮಾಹಿತಿ ಇಲ್ಲ, ಅಂಕ ಮಾಹಿತಿ ಇಲ್ಲ.
ಇಲ್ಲಿ ಇಲ್ಲಿ ಆ ಗ್ರೂಪ್ ಅದ ಅದಲ್ಲತ್ತದೆ ಅಲ್ಲಿ ಅಲ್ಲೇ ತರದು ಒಂಬತ್ತು ಆನೆ ನಂಗಡ ಕುಟ್ಟ ಇದು ಇಚ್ಚಕ ಪೊನ್ನಪೇಟೆ ರೇಂಜಲ್ಲಿ ಉಳ್ಳದು ಕುಟ್ಟ ಅಂಚಕ ಇದು
ಬೇಗ ಇರಲೇ ಉಂಟು ಸರ್ ಪದ್ನಂಜಿ ಸರ್. ಸರ್ ಸರ್ ஒரு ஒரு ಸೆಕೆಂಡ್
ಪದಿನೆಟ್ಟು ಒಂಬತ್ತು ಪನ್ನೊಂದು ಅಣಿ
ಅಲ್ಲಿ ರಾಜಣ್ಣ
ಸರ್ ಈಗ
ನಾಡು
ಟ್ವೆಂಟಿ ಟ್ವೆಂಟಿ ಪ್ಲಸ್ ಉಂಡು.
ಸರ್ ಒಂದು ಸೆಕೆಂಡ್
ಗೌರ್ಮೆಂಟ್ ಗೌರ್ಮೆಂಟ್ ಹಾ
ಬೇಗೂರ್ಲು ಟ್ವೆಂಟಿ ಪ್ಲಸ್ ಉಂಡಲ್ಲ.
ಸರ್ ದೋತ ಇಂದ ಅನ್ಸಂಗೆ ಪಾನಮಾಡ ಅಲ್ಲಿ
ಗೌರ್ಮೆಂಟ್ ಗೌರ್ಮೆಂಟ್
ಇತ್ತಂಗೈದು ಕೂಡಿಂಡೆ ಇಲ್ಲಿ ರಾಜಕೀಯ ಒಂದು ಇಲ್ಲ ಇದಕ್ಕೆ. ನಿಂಗ ಸರ್ಕಾರ ಕಳ್ದಿ ಸರ್ಕಾರ ಕಳ್ದಿತ್ತು ಮ್ಯಾನ್ ಪವರ್ ಬಾಂಡ್ ಓಣಿ ಅಂತ ಇದರಲ್ಲಿ ಇಚ್ಚಕ್ಕೆ ಇದಾಯ್ತು.
ಎಣ್ಣು ಎಣ್ಣು ಅದು ಬೈಯಾಡು ಪ್ರೆಸ್ ಮೀಟ್
ಒಂದೇ ಅಂಚೆ ಹಿಂದಕ್ಕೆ ತಾನೆ ಫಾರೆಸ್ಟ್ ಮಿನಿಸ್ಟರ್ ಗಮನಕ್ಕೆ ಬಂತೋ ಇಲ್ಲ ಗೊತ್ತಿಲ್ಲ. ಹಿಂದಕ್ಕೆ ತಾನೆ ಬಂತು, ಎಂತ ಸಮಸ್ಯೆ ಏನೇನು ಇಲ್ಲಿ ಬಂತು ಕಪ್ಪಕ್ಕೂ ಬಂತಿಲ್ಲ. ಆಂಡ ಅರ್ಥ ನಂಗೆ ಜ್ಞಾನ ಮಾಡಿ ಅಂತ ಅಂಚಂಗೆ ಇಲಾಖೆ ವತಿಯಿಂದ ಸರ್ಕಾರಕ್ಕೆ ರಿಪೋರ್ಟ್ ಪೋಯ್ತಿಲ್ಲ. ನಂಗೆ ಜ್ಞಾನ ಮಾಡಿ ಉಂಡು.
ನಿಂಗಡ ಪ್ರಸ್ತಾವನೆ ಪೋಯ್ತ್ಲೆ ಪೋಯ್ಪ್ಲೆ ಐಪ್ಲೇವು ಐಪ್ಲೆ.
ನಾನು ತಪ್ಪು ಆರೋಪ ಮಾಡಿ ಇಲ್ಲ ನಿಂಗಡ ಮೇಲೆ, ನಾನು ಜ್ಞಾನ ಮಾಡಿ ಉಂಡು. ನಿಂಗೆ
ಎಲ್ಲರಿಗೂ ಏನು ಮಾಡೋ ಅದನ್ನೇ.
ನಿಂಗಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂಜ ಕೊಡುಗೆ
ಅದನ್ನ ಜ್ಞಾನ ಮಾಡಿ ಉಂಡು.
ಅಲ್ಲಲ್ಲ, ಈಗ ಹಿಂಗಡ ತಕ್ಕಲೆ ಗೊತ್ತಪ್ಪ, ಕೋಆರ್ಡಿನೇಷನ್ ಇಲ್ಲ.
ಕೋರ ಇನ್ಚಾರ್ಜ್, ಒಂದ್ ನಿಮಿಷ, ಕೊಡುಗೆ ಕೋರ ಇನ್ಚಾರ್ಜ್ ಮಿನಿಸ್ಟರ್ ಅನ್ನೋದೊಂದು ಉಂಡಲ್ಲ, ಪ್ಲಸ್ ಫಾರೆಸ್ಟ್ ಮಿನಿಸ್ಟರ್ ಒಂದೊಂದು ಉಂಡಲ್ಲ, ಅಲ್ಲಿಕ್ಕೆ ನಿಂಗಡದೆಲ್ಲ ಈ ಪ್ರಾಬ್ಲಮ್ ಇಶ್ಯೂಸ್ನೆಲ್ಲ ನಿಂಗೆ ಲೆಟರ್ ಡ್ರಾಫ್ಟ್ ಮಾಡಿ ತೊಳಿರ.
ಹಂಡ್ರೆಡ್ ಪರ್ಸೆಂಟ್ ಸರ್, ಹಂಡ್ರೆಡ್ ಪರ್ಸೆಂಟ್. ಇಕ್ಕಲ್ಲ ಏಳು ಕಾಲಕ್ಕೆ ಮಿಂಜೆಂಜೆ ನಂಗೆ ಕಾಲ ಕಾಲ ಎಂತೆಂತ ಐಚಿ ತುಂಬೊಂಡೆ ಮತ್ತೆ ರಿಪೋರ್ಟ್ ತಪ್ಪ ದಾರದ ಏಳು ಕಾಲಕ್ಕೆ ಮಿಂಜೆಂಜೆ ನಂಗೆ ಇಂತಂತ ರಿಪೋರ್ಟ್ ಕಾಲ ಒಂದೇ ಸರ್.
ನಿಂಗ ಎಂತ ನಿಂಗ ನಿಂಗ ಸರ್ ಒಂದ್ ನಿಮಿಷ, ನಿಂಗಡ ಅಂತ ಡ್ರಾಫ್ಟ್ ಉಂಡಂಗೆ ದಯವಿಟ್ಟು ನಂಗಡ ಪಬ್ಲಿಕ್ ಒಂದು ಲೆಟರ್ ಡ್ರಾಫ್ಟ್ ತಾರಿ.
ಈಗ ನಂಗೆ ಇಕ್ಕ ಮಾಡಂಗಿಲ್ಲ ಏಳು ಕಾಲದ ನಾನು
ಆಚೆ ಅಲ್ಲಲ್ಲ, ಈಗ ನೀ
ನಂಗ ಡಿಸೈಡ್ ಮಾಡುವ ನೆಕ್ಸ್ಟ್ ಸ್ಟೆಪ್ ಎನ್ನನೆ ಪೋಂಡು ಅನ್ನೋದು
ಸಾರಿ
ನಂಗ ಎಣಿದ ಪಿಗಳು ಸರ್, ಎಣಿದ ಪಿಗಳಿ ಮನೋಜ್ ಕುಮಾರ್ ಸರ್ ಇಪ್ಪಕ
ಈಗ ಏಳು ಕಾಲ ನಿಂಗಡೆ ಕಮಿಟ್ ಅಯ್ಯ ನಂಗಲ್ಲ ಶಾಮಣ್ಣ, ಏಳು ಕಾಲ ನಿಂಗಡೆ ಕಮಿಟ್ ಆಯ್ತೊಳಿರ.
ಸರ್.
ಈ ಕಣ್ಣು ನಿಂಗಡ ಕೈಲಿ ಡೇಟಾ ಇಲ್ಲ. ನಾ ಹಿಂಗ ಶಾಮಣ್ಣ ನಂಗೆ ಕೇಪಗ ನಾಡ ಕೈಲಿ ಇಲ್ಲ, ನಾನು ಇಂತಿಲ್ಲ ನೀರ. ಓಕೆ, ನಿಂಗ ಬಂತ ಹೆಚ್ಚು ಕೈ ತೊಳೆ ತಾರಿ
ಸರಿ, ಅದು ತಪ್ಪ ಸರ್, ತಪ್ಪು ತಪ್ಪ
ನಂಕ ಡ್ರಾಫ್ಟ್
ಆಚೆ
ದಂಡ ಕಾಲ ಮುಂದಕ್ಕೆ
ಕಾಪಿ
ತಪ್ಪ
ಈಗ
ತಾರಿ.
ತಾರಿ.
ತಪ್ಪ ಹಂಡ್ರೆಡ್ ಪರ್ಸೆಂಟ್ ತಪ್ಪ, ಹಂಡ್ರೆಡ್ ಪರ್ಸೆಂಟ್ ತಪ್ಪಿ, ಹಂಡ್ರೆಡ್ ಪರ್ಸೆಂಟ್ ತಪ್ಪಿ, ಹಂಡ್ರೆಡ್ ಪರ್ಸೆಂಟ್ ತಪ್ಪಿ,
ಈಗ ಈಗ ಅವ್ರ ಕನ್ಕ್ಲೂಷನ್ ಮಾಡೋಣ, ಕನ್ಕ್ಲೂಷನ್ ಮಾಡೋಣ.
ಅಲ್ಲಲ್ಲ ಶಾ ಅಲ್ಲಲ್ಲ ಶಾಮಣ್ಣ ಅಂತ ತಪ್ಪು.
ವರ್ಸ್ ವರ್ಸ್
ಹಂಡ್ರೆಡ್ ಪರ್ಸೆಂಟ್ ತಪ್ಪಿ ತಪ್ಪ ನಿಂಗೆ ತಪ್ಪ
ನಿಂಗಡ ಕೈಲಿ ಏದು ಉಂಡೆ ನಿಂಗಡ ಅಯ್ಯರ್ ಒಂದ್ ನಿಮಿಷ, ಇದು ನಿಂಗೆ ಎಂತ ಉಂಡೆಂಗೆ ನಿಂಗ ಬೈ ಲೆಟರ್ ಎಲ್ಲ ಪಂಡಿತರ ಮೇಲೆ ಪೆನ್ ಪೆನ್ನಲ್ಲಿ ಹೊಲ್ದಿಪ್ಪತ್ ಕೊಡ್ಪದಲ್ಲ.
ಎಲ್ಲ ಡೇಟಾ
ಡೆಫಿನೆಟ್ಲಿ ನಿಂಗ ಅದನ್ನ ಮೇಲೆ ಐಪು. ಸೊ ಮೇಲೆ ಐಪನಕೊಂಡು ನಿಂಗಡ ಹೈಯರ್ ಆಫೀಷಿಯಲ್ಸ್ ಇಲ್ಲಿ ಎ ಸಿ ಎಫ್ ಯಾವನ್ನ ಉಂಡ ಅವನ ಕೈಲಿ ಇಂಜಿತೆ ಇಪ್ಪ, ಆಫೀಸಲ್ಲಿ ಇಂತೆ ಇಪ್ಪ, ಅದನ್ನ ಅವ್ರ ಕಾಪಿನ ಪಬ್ಲಿಕ್ ತಾರಿ.
ಸರ್. ಎಲ್ಲ ನಾ
ಪಬ್ಲಿಕ್ ಥ್ರೂ ನಂಗೆ ಪುನಃ ಇನ್ಚಾರ್ಜ್ ಮಿನಿಸ್ಟರ್ನ ಮೀಟ್ ಮಾಡೋದು, ಫಾರೆಸ್ಟ್ ಮಿನಿಸ್ಟರ್ ಮೀಟ್ ಮಾಡೋದು ಅಲ್ಲ, ಹೈಯರ್ ಆಫೀಷಿಯಲ್ಸ್ ಎಲ್ಲ ಎನ್ನೆನ್ನ ಪೋಂಡು ನಂಗೆ ಪೋಪಂಜ ನಂಗಳು ಟ್ರೈ ಮಾಡೋ ನಂಗಡ ಸೈಡ್ ಇಂದ ನಂಗಳು ನಿಂಗೆ ಸಪೋರ್ಟ್ ಆಯ್ತೆ ಅವಳ public.
okay okay sir, good good
ನಿಂಗ ನಂಗ ಕಾಯ್ತು ಮಾಡ್ದಿಪ್ಪಕ ನಿಂಗಳು ಅವ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲೆ ಕೆಲಸ ಮಾಡಿ ನೋಡಂಚ ಗಾರ್ಡ್ ಇಂಜ ಪುರ್ಚಕ ಎಲ್ಲ ಆಫೀಸರ್ಸ್ ನಿಂಗಕ್ಕೂ ಫ್ಯಾಮಿಲಿ ಉಂಡು, ಎಲ್ಲರಿಗೂ ಎಲಿಫೆಂಟ್ ಟೈಗರ್ ಥ್ರೆಟ್ ಇಪ್ಪ. ನಾ ಕಾಡಕ್ ನುಗ್ಗುನ ಚಚ್ಚ ಸುಲಭ ಅಲ್ಲ, ಎಲ್ಲರಿಗೂ ಉಂಡು ಫ್ಯಾಮಿಲಿ ಇಪ್ಪ ಇಪ್ಪ. ನಂಗ ನಿಂಗಡ ಪರವಾಯ್ತೆ ಬಂದೆ. It's a non political issue, ದಾರು ಇಲ್ಲ ಇಲ್ಲಿ ಆ ಪಕ್ಷ ಈ ಪಕ್ಷ ಎಲ್ಲ ಆನೆಕ್ ನರಿಕ್ ಏದು ಪಕ್ಷ ಒಂದು ಗೊತ್ತಿಲ್ಲ. ನಂಗೆಲ್ಲ ಬಂದೆ ಪಬ್ಲಿಕ್ ಇಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡೋಕಂದು. ಪ್ಲಸ್ ನಂಗಕ್ಕೆ ಎಂತಾಂಡು ನಂಗ ನಂಗಡ ಏರಿಯಾತಲ್ಲಿ ಬೋಂಡೈತಿ ಎಸ್ಟೇಟ್ಸ್ ಉಂಡು, ಕಾರ್ಮಿಕಂಗ ಉಂಡು, ಕೆಲಸ ಮಾಡೋಂಗ ಹಿಂಗ ಇರುವತ್ನಾಲ್ಕು ಗಂಟೆ ಲೈಫ್ ಇಪ್ಪ ಹೆಚ್ಚಕ್ಕ ಲೈಫ್ ಚತ್ತು ಪೋಯ್ತು. ದಾರ್ ನಿಂಗ ಕೊಂದ್ ಮಾಡೋಕೆ ಇಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಷ್ಟ ಅಪ್ಪ. ಅದಂಗ ಲಿಂಗ ಎಂತ ಡ್ರಾಫ್ಟ್ ಮಾಡಿದ ಸ್ಟೇಟ್ ಕೊಡ್ತಿತ್ತು ಇರಲ್ಲ ನಿಂಗಡ ಹೈಯರ್ ಆಫೀಷಿಯಲ್ಸ್ ಆ ಮೇಲ್ ಐಚಂಡ ಅವ್ರ ಕಾಪಿನ ನಂಗಕ್ಕೂ ತಾರಿ. ನಂಗಕ್ಕೆ ನಂಗಡ ರೂಟ್ல ಏನೇನ ಪೋಪಕಯ್ಯವ, officials ಎಲ್ಲ ಮೀಟ್ ಮಾಡೋಕಯ್ಯವ, ಮಿನಿಸ್ಟರ್ಸ್ ಎಲ್ಲ ಮೀಟ್ ಮಾಡೋಕಯ್ಯವ.
okay
ನಂಗಳು ಪೋಪಂಜ ನಂಗಳವ್ರ ಕೋರ್ ಕಮಿಟಿ ಫಾರ್ಮ್ ಮಾಡಿದ್ ಪೋಯ್ತು, ನಂಗರು ಡೆಲಿಗೇಷನ್ಸ್ ಪೋಪಂಜ ನಂಗ ಎಲ್ಲಿ ಸ್ಟೇಟ್ ದಾರ್ನ ಮೀಟ್ ಮಾಡೋಂಡು ಎಮ್ ಎಲ್ ಎಸ್ ಉಂಡು ನಂಗಡ, ಇನ್ಚಾರ್ಜ್ ಮಿನಿಸ್ಟರ್ಸ್ ಉಂಡು, ಎಂ ಪಿಸ್ ಉಂಡು.
ನಂಗಳು
ನಂಗ ಅಂಗಡ ಕೂಡ ಅಲ್ತಿತ್ತು ஒரு ಡೆಲಿಗೇಷನ್ಸ್ ಪೋಪಂಜ ನಂಗೆ ಸ್ಟೇಟ್ ಲೋ ಸೆಂಟ್ರಲ್ ಲೋ ಅಲ್ತಿತ್ತು ತಕ್ಕ ಪರಂದಿತ್ತು. ನಂಗೆ ಅದಂಗಳವರ ವ್ಯವಸ್ಥೆ ನಿಂಗಕ್ಕೆ ಹೆಲ್ಪ್ ಆಪನ್ನಕ್ಕೆ ಫೇವರ್ ಆಪನ್ನಕ್ಕೆ ನಂಗೆ ಮಾಡಿ ತಪ್ಪ. ಸೊ ಅದಂಗೆ ನಿಂಗ ನಂಗಡ ಕೂಡ ಕಾಪರೇಟ್ ಮಾಡಿ.
Okay sir, hundred percent
ಎಂತ ಇದಕ್ಕೆ ಏನಂಚಂಗಿ ಇದೆಲ್ಲ estate zone. First of all buffer zone buffer zone ಅನ್ಯಂಡ ಎಲ್ಲಡ ಇಲ್ಲಿ ಹತ್ರ ಎಲ್ಲ ಬಾಯಿಗೆ ಮಣ್ಣಿಟ್ಟಾನು ಉಂಡು. ಅಣ್ಣ ಮೇಲೆ ಪುನಃ ಅವ್ರ ಕಾಡು ಅಪ್ಪ ನೀನು ಕಾಡು ಕಾಪದ ಆನೆ ಬಕ್ಕತ್ತೆ ಇನ್ನೆಂತ ಬಪ್ಪ ಪ್ರಾಣಿಗಳೇ ಬಪ್ಪು.
ನಾನು ಸಜೆಷನ್.
ಅಚ್ಚಾ, ಸೊ ದಯವೆಚ್ಚಿತ್ತು ನಿಂಗ ನಂಗಕ್ಕ ಅದನ್ನ ಕಾಪಿ ತಾರಿ ದಯವೆಚ್ಚಿತ್ತೆ.
ತಪ್ಪಿ, ಹಂಡ್ರೆಡ್ ಪರ್ಸೆಂಟ್ ತಪ್ಪಿ.
ನಿಂಗೆ ಹೆಚ್ಚಕ್ಕೆ ಫ್ರಮ್ ಪಾಸ್ಟ್ ಸೆವೆನ್ ಇಯರ್ಸ್ ನಿಂಗೆ ಎಂತದೆಲ್ಲ ಮೇಲೆ ಐಚಂಡುಳಿರ, ಎಲ್ಲಿ ಎಲ್ಲಿಗೆ ಐಚಂಡುಳಿರ ಅಂದ್ರೆ ಎಲ್ಲ ನಿಂಗಡ ಡಿಸ್ಟ್ರಿಕ್ಟ್ ನಿಂಗಡ ದಾರೆ ಕೆಟ್ಟಿದ್ದಾರೆ district D F ಹಾ ನಂಗಕ್ಕೆ ನಂಗೆ ಡಿ ಎಫ್ ನೇರು ಹಂಗೆ ಹಿಂಗಡದಿಂದಲ್ಲ office definitely from past
Madikeri C F C F
ನಾಳೆ ನಾಳೆ ತಪ್ಪು.
many years ನಿಂಗೆ ಎಂತ ಮಾಡಿతుಳಿರ ಅದನ್ನ ಮೇಲ್ ಕಾಪಿ ಇಂಜಿತೇಪ ದಯವಿಚ್ಚಿತ್ತು ಅದನ್ನ ನಂಗಕ್ಕೆ ಇಂದೋ ನಾಳೆ ಅವ್ರು ಇಪ್ಪತ್ನಾಲ್ಕು ಗಂಟೆ ಎತ್ತಿಚಿಡಿ
ಬೇಗೂರು ಬಿ ಶೆಟ್ಟಿಗೇರಿ ಭಾಗದ ಗ್ರಾಮಸ್ಥರು, ಯಾಕೆಂತ ಹೇಳಿದ್ರೆ ಬೇಗೂರು ಬಿ ಶೆಟ್ಟಿಗೇರಿಗೆ ಬರ್ತಕ್ಕಂಥ ಆನೆಯ ವಿಚಾರನೇ ಬೇರೆ, ತಿತಿಮತಿಯಲ್ಲಿ ಪ್ರಾಬ್ಲಮ್ ಮಾಡ್ತಾ ಇರ್ತಕ್ಕಂಥ ಆನೆಯ ವಿಚಾರವೇ ಬೇರೆ, ಬಾಡಗರಕೇರಿಯೇ ಬೇರೆ, ಕುಟ್ಟದ್ದೇ ಬೇರೆ. ನಾವಿವತ್ತು ಸ್ಥಳೀಯವಾಗಿ ಬಿ ಶೆಟ್ಟಿಗೇರಿ ಬಾಡ ಅಲ್ಲ ಬೇಗೂರು ಭಾಗದ ಸ್ಥಳೀಯ ನಿವಾಸಿಗಳು ನಾವಿವತ್ತು ಸೇರಿದ್ದು. ನಮಗೆ ತಕ್ಷಣ ಆನೆಯನ್ನ ಅಲ್ಲಿಂದ ಕಾಡಿಗೆ ಓಡಿಸ್ಬೇಕು.
ಓಡಿಸ್ಬೇಕು.
ಅದಕ್ಕೆ ತಾವೀಗ ವೈಲ್ಡ್ ಲೈಫ್ ಡಿ ಎಫ್ ಅವರು ಮಾತಾಡಿದ್ದಾರೆ. ನೀವು ಇವಾಗ ಜವಾಬ್ದಾರಿಯನ್ನು ತೆಗೆದುಕೊಂಡು ಕನಿಷ್ಠ ಅಂದ್ರೆ ಮೂರು ದಿವಸದೊಳಗಡೆ ನಮಗೆ ಬೇಗೂರು ಮತ್ತು ಬಿ ಶೆಟ್ಟಿಗೇರಿಯಲ್ಲಿ ಯಾವುದೇ ಸಮಸ್ಯೆ ಆಗಬಾರ್ದು, ಇದನ್ನ ನೀವು ಸಾಲ್ವ್ ಮಾಡಿ ಕೊಡ್ಬಿಟ್ಟು ಕೊಡ್ತೀರಾ ಅನ್ನೋತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದಾರೆ.
ಮುಂದಿನ ಮುಂದಿನ ತಾಕದ ಬಚ್ಚಂಗೆ ನೆಕ್ಸ್ಟ್ ಪ್ರೊಸೀಜರ್.
ಮೂರು ದಿವಸದಲ್ಲಿ. ಒಂದ್ ನಿಮಿಷ. ಎರಡನೇದಾಗಿ, ನಾವೆಲ್ಲರೂ ಬಹಳ ಒಂದು ಆರು ತಿಂಗಳಿಂದ ಒಂದು ನಮ್ಮ ಒಂದು ದೊಡ್ಡ ಸಮಸ್ಯೆ ಸರಿ ಹೋಗ್ತದೆ ಅಂತ ತಿಳ್ಕೊಂಡಿದ್ದೇವೆ. ಯಾವುದು ಅಂತ ಹೇಳಿದ್ರೆ, ಬಿ ಶೆಟ್ಟಿಗೇರಿಯಲ್ಲಿ ರೈಲ್ವೆ ಬ್ಯಾರಿಕೇಡಿನ ಮುಖಾಂತರ ಆನೆ ಹಾವಳಿ ಪರಿಹಾರ ಶಾಶ್ವತವಾಗಿ ಆಗ್ತದೆ ಅಂತ. ಆದರೆ ಅದು ನಿಜವಾಗಿ ಅದಕ್ಕೆ ಹಣ ಬಂದಿಲ್ಲ. ಅದಕ್ಕೆ ಮಾಡಿರ್ತಕ್ಕಂಥದ್ದು ಡಿ ಪಿ ಆರ್ ಸರ್ವೆ ಮಾತ್ರ, initial stage D P R survey.
ಓ, initial stage.
ಈಗ ಕೊಡಗು ಜಿಲ್ಲೆಯ ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕೆ ಬಂದಿರತಕ್ಕಂಥ ಹಣ ಎರಡು ಭಾಗಕ್ಕೆ, ಒಂದು ಮಾಲ್ದಾರೆಗೆ, ಒಂದು ತಿತಿಮತಿ ಭಾಗಕ್ಕೆ ಮಾತ್ರ. ಇದು ಈಗ ಅವರು ಸ್ಪಷ್ಟಪಡಿಸಿದ್ದಾರೆ. ಆದ್ದರಿಂದ ನಮ್ಮ ಮುಂದಿನ ಹೋರಾಟವನ್ನ ನಾವು ಏನ್ ಮಾಡಬೇಕು ಅನ್ನೋದನ್ನ ನಾವು ಕೂತ್ಕೊಂಡು ಒಂದು ಯೋಚನೆ ಮಾಡ್ತೀವಿ ಮತ್ತು ನಿಮಗೆ ಒಂದು ವಾರದ ಗಡುವನ್ನ ಕೊಡ್ತಾ ಇದ್ದೀವಿ. ಅಂದ್ರೆ ಮೂರು ದಿವಸಗಳೊಳಗಡೆ ಆನೆ ವಾಪಸ್ ಹೋಗ್ಬೇಕು. ಮತ್ತು ಶ್ಯಾಮ್ ಅವರು ತಿಳಿಸಿದ ಹಾಗೆ ನೀವು ಏನೆಲ್ಲ ಕಮ್ಯುನಿಕೇಶನ್ ಅನ್ನ ಮಾಡಿದ್ದೀರಾ, ಮೇಲಧಿಕಾರಿಗಳಿಗೆ ಮಾಡಿದ್ದೀರಾ, ಮಂತ್ರಿಗಳಿಗೆ ಮಾಡಿದ್ದೀರಾ, ಸರ್ಕಾರಕ್ಕೆ ಮಾಡಿದ್ದೀರಾ, ಶಾಸಕರಿಗೆ ಮನವಿ ಕೊಟ್ಟಿದ್ದೀರಾ, ಸಮಸ್ಯೆಯನ್ನ ತಿಳಿಸಿದ್ದೀರಾ ಅನ್ನೋದನ್ನ ನಮಗೆ ಮಾಹಿತಿಯನ್ನ ಕೊಡಿ. ನಾವು ನಿಮ್ಮ ಬೆಂಬಲಕ್ಕಾಗಿ ಮಾಡ್ತಾ ಇರ್ತಕ್ಕಂಥದ್ದು. ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಇವತ್ತು ಖಂಡಿತವಾಗಿ ಇಲ್ಲಿ ಬರಲಿಲ್ಲ. ನಾವು ನಿಮಗೆ ವಿಚಾರವನ್ನ ಮುಟ್ಟಿಸ್ಲಿಕ್ಕೆ ಮತ್ತು ಒಂದು ವಾರದ ಸಮಯವನ್ನ ಕೊಟ್ಟಿದ್ದೇವೆ.
ಇಲ್ದಿದ್ರೆ ಮತ್ತೊಮ್ಮೆ ನಾವು ಇಲ್ಲಿ ಬರುವರಿದ್ದೇವೆ. ಭಾರಿ ದೊಡ್ಡ ಸಂಖ್ಯೆಯಲ್ಲಿ ಇಡೀ ಪೊನ್ನಂಪೇಟೆ ತಾಲೂಕು ಜನರನ್ನ ಒಟ್ಟು ಮಾಡಿ ನಾವು ಬಹಳ ದೊಡ್ಡ ಹೋರಾಟವನ್ನ ಮಾಡುವರಿದ್ದೇವೆ. ನಮಗೇನು ಹೋರಾಟ ಮಾಡ್ಲಿಕ್ಕೆ ಗೊತ್ತಿಂತಲ್ಲ, ಪೊನ್ನಂಪೇಟೆ ತಾಲೂಕನ್ನು ಪಡ್ಕೊಂಡಿದ್ದೇವೆ, ಮುಂದೆ ನಾವು ಇದನ್ನು ಪಡ್ಕೊಂಡೇ ತೀರ್ತೇವೆ. ಬೋಲೋ ಭಾರತ್ ಮಾತಾ ಕಿ. ಬಿಶೆಟ್ಟಿಗೇರಿ ಬೇಗೂರು ಕ ರೈತರ ಹೋರಾಟಕ್ಕೆ ಜಯವಾಗಲಿ. ಬೇಗೂರು ರೈತರ ಹೋರಾಟಕ್ಕೆ, ಬಿಶೆಟ್ಟಿಗೇರಿ ರೈತರ ಹೋರಾಟಕ್ಕೆ, ಚೀನಿವಾಡ ರೈತರ ಹೋರಾಟಕ್ಕೆ, ಬೋಲೋ ಭಾರತ್ ಮಾತಾ ಕಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.